ನಮಸ್ಕಾರ ವೀಕ್ಷಕರೇ. ಸೊ naveen ಅವರೇ, ನೀವು ಕೆಲವರಿಗೆ ಸೀಕ್ರೆಟಾಗಿ ಕೆಲವೊಂದಷ್ಟನ್ನು ಶಕ್ತಿಗಳು ಕೊಡ್ತಾ ಇದ್ದೀರಾ.
ಹ್ಞೂ ಶಕ್ತಿಗಳು ಕೊಡ್ತೀವಿ,
ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೂ ನೀವೇ ಕೆಲವೊಂದಷ್ಟು ಆಕರ್ಷಣೆ, ಆ ಒಂದು business development ಆಗೋದಕ್ಕೆ ಏನು ಬೇಕೋ ಆ ಥರ ಮೂಲಿಕೆಗಳಲ್ಲಿ ನಿಮ್ಗೆ ಗೊತ್ತಿರೋ ವಿದ್ಯೆಗಳು ಬಳಸಿ ಮಾಡಿಕೊಟ್ಟಿದ್ದೀರ.
ಹ್ಞೂ
ಸ್ವಲ್ಪ ಜನ ಸಕ್ಸಸ್ ಆಗಿರೋರು ನಮ್ಮ ಜೊತೆನೂ ಮಾತಾಡವ್ರೆ.
ಹ್ಞೂ
ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಸ್ವಲ್ಪ ತಗೊಂಡು ಇದರಲ್ಲಿ ರಿಸಲ್ಟ್ ಐತೆ ಅನ್ನೋದನ್ನು ಅವ್ರು ಒಪ್ಕೊಂಡಿದ್ದಾರೆ.
ಹ್ಞೂ
ಯಾಕಂದರೆ ಅವ್ರ ಬಿಸ್ನೆಸ್ಸಲ್ಲಿ ಆ ಥರ ಚೇಂಜಸ್ ಕಾಣಿಸಿದೆ. ಸೊ ಕೆಲವೊಂದು ವಸ್ತುಗಳನ್ನ ಥರ ಕೇಳಿದ್ನೆ ತಂದಿದ್ದೀರಾ.
ಹ್ಞೂ ಹ್ಞೂ
ಸೊ ಇವಾಗ ಎಲ್ಲ ಇಲ್ಲಿ ಜೋಡಿಸಿದ್ದೀರಾ. ನಮ್ಮ ವೀಕ್ಷಕರಿಗೆ, ಅದರಲ್ಲೂ ಬಿಸ್ನೆಸ್ ಮ್ಯಾನ್ಗಳಿಗೆ, ಸೊ ಇದು ಯಾವ ರೀತಿ ನೀವು ಮಾಡಿಕೊಡ್ತೀರಾ ಮತ್ತು ಅದರದ್ದು ಪವರು, ಅದಕ್ಕೆ ನೀವು ಒಂದು ಹೆಸರಿಟ್ಟಿದ್ದೀರಾ ಶಕ್ತಿ, ಸೊ ಅದನ್ನು ತಿಳಿಸಿ ಅದರದ್ದು ಕಂಪ್ಲೀಟ್ ಡೀಟೇಲಾಗಿ ಹೇಗೆ ಅದನ್ನು ನಿಮ್ಮ ಕಡೆಯಿಂದ ಕೆಲಸಗಳಾಗ್ತವೆ ಮಾಡಿಸ್ಕೊಂಡವ್ರಿಗೆ ತಿಳಿಸಿ.
ಹ್ಞೂ ಇದು ನೋಡಿ ಸರ್, ಎಲ್ಲರಿಗೂ ನಾವು ಮಾಡಿಕೊಡೋದು ಇದು kutti chaatan ಅಂತ.
kutti chaatan
ಹ್ಞೂ ಇದರಲ್ಲಿ ಎರಡು ಥರ ಬರುತ್ತೆ. ಒಂದು ಕುಟ್ಟಿ ಸೈತಾನ್ ಅಂತ ಬರುತ್ತೆ, ಇದು ಕುಟ್ಟಿ ಚಾತಾನ್, ವಿಷ್ಣು ಮಾಯ kutti chaatan.
ಸೈತಾನ್. ಹ್ಞೂ ಹ್ಞೂ ಹ್ಞೂ
ಇದರೊಳಗೆ ಒಂದು ಗೊಂಬೆ ಇದೆ, ಅದು ಆ ಸ್ವಾಮಿನೇ ತೋರಿಸಿರ್ತಾರೆ ನಮಗೆ.
ಹ್ಞೂ ಹ್ಞೂ
ಅದ್ರ ಪ್ರಕಾರ ಇದಕ್ಕೆ ಶಕ್ತಿನ ತುಂಬಿಟ್ಟು ಫುಲ್ಲಾಗಿ ಕೊಟ್ಟಿರ್ತೀವಿ.
ಹ್ಞೂ
ಇದು ಬಿಸ್ನೆಸ್ಸು ಇಂಪ್ರೂವ್ಮೆಂಟು, ಮನೇಲಿ ಜಗಳಗಳು, ಕಾರ್ಯಸಿದ್ಧಿ ಆಗಲ್ಲ ಅನ್ನೋದು.
ಹ್ಞೂ ಹ್ಞೂ
ಮತ್ತು ಇದು ಚೆನ್ನಾಗಿ ತುಂಬ ಚೆನ್ನಾಗಿ ಆಕರ್ಷಣೆ ಚೆನ್ನಾಗಿ ಮಾಡ್ತದೆ.
ಹ್ಞೂ
ಯಾವುದೇ ಕೆಲಸ ಇದ್ರೂ ಇದು ಪಾಪು ಇರೋದ್ರಿಂದ ಎಲ್ಲ ಕಡೆ ಹೋಗೋಕ್ಕೆ ಎಂಟ್ರಿ ಇದೆ ಇದಕ್ಕೆ.
ಸಣ್ಣ ಮಗು ಥರ ಇದು.
ಸಣ್ಣ ಮಗು ಥರ ವಿಷ್ಣು ಮಾಯದೇನೆ ಕೃಷ್ಣನ ಥರ ಇರ್ತಾರೆ ಇವರು, ಕೃಷ್ಣನ ಪಾಪು ಥರ ಇರ್ತಾರೆ.
ಹ್ಞೂ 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 ಹ್ಞೂ
ಇವ್ರಿಗೆ ಎಲ್ಲ ಕಡೆ ಎಂಟ್ರಿ ಇದೆ, ಎಲ್ಲ ಎಂಥ ದೇವಸ್ಥಾನ ಆದರೂ ಎಂಟ್ರಿ ಇದೆ ಅವ್ರಿಗೆ.
ಹ್ಞೂ ಹ್ಞೂ
ಎಂಥ ಕಾರ್ಯ ಎಂಥ ಬಂಧನ ಮಾಡಿದ್ರು ಇವ್ರಿಗೆ ಎಂಟ್ರಿ ಇದೆ.
ಹ್ಞೂ ಹ್ಞೂ
ಒಬ್ಬೊಬ್ರು ಬಂಧನ ಮಾಡ್ಕೊಂಡಿರ್ತಾರೆ, ಮನೆ ಆಗಲಿ, ಆಫೀಸು ಮತ್ತು ಹಾಸ್ಪಿಟಲ್ಗಳು ಮತ್ತು ಈ ಪ್ರೊಟೆಕ್ಷನ್ಗಳನ್ನ ಅಂಗಡಿಗಳಿಗೆ ಯಾವುದೇ ಥರ ನೆಗೆಟಿವ್ ಬರ್ದಂಗೆ ಮಾಡಿರ್ತದೆ.
ಹೌದು, ಪ್ರೊಟೆಕ್ಷನ್ಗೋಸ್ಕರ ಮಾಡ್ಕೊತಾರೆ. ಹ್ಞೂ
ಇದೊಂದು ಒಬ್ಬೊಬ್ರು ಮಾಡ್ಕೊಟ್ಟಿದ್ದೀನಿ ತುಂಬ ಜನಕ್ಕೆ.
ಹ್ಞೂ
ಇದೊಂದು ಮನೆ ಅವ್ರ ಜೊತೆ ಇದ್ರೆ ಸಾಕು, ಹಿಂದ್ಗಡೆನೆ ಹೋಗಿ ಎಂಥ ಕೆಲಸ ಆದರೂ ಮಾಡ್ಕೊಂಬರ್ತದೆ.
ಹ್ಞೂ ಹ್ಞೂ ಸೊ ಇದು ಯಾಕಂದರೆ ಬಿಸ್ನೆಸ್ಗಳಲ್ಲಿ, ವ್ಯಾಪಾರಗಳಲ್ಲಿ ಕೆಲವು ನಮಗೆ ಯಾಕೋ ವ್ಯಾಪಾರ ಆಗ್ತಾಯಿಲ್ಲ.
ಹ್ಞೂ ಕುಟ್ಟಿ ಚಾತನು ನೋಡಿ, ಇದರಲ್ಲಿ ಕುಟ್ಟಿ ಸೈತಾನಲ್ಲ, ಇದು ಪಿಚಾಚಿ ಶಕ್ತಿ ಅಲ್ಲ, ದೈವ ಶಕ್ತಿ ಮುಖಾಂತರ ಮಾಡೋವಂಥದ್ದು.
ಹ್ಞೂ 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 daivashakti. ಹ್ಞೂ ಹ್ಞೂ ಸ್ಪೆಷಲಿ ಇದು ಬಿಸ್ನೆಸ್ಗಳಿಗೆ ಹೆಲ್ಪ್ ಜಾಸ್ತಿ ಮಾಡುತ್ತಂತ.
ಇದಕ್ಕೇನು ನೀವು ಹೌದು, ನಮ್ಮ ಪ್ರೊಟೆಕ್ಷನು ಮಾಡುತ್ತೆ, ಯಾವುದೇ ಥರ ನೆಗೆಟಿವ್ನ ಅಂಟಕ್ಕೆ ಬಿಡಲ್ಲ.
ಹ್ಞೂ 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 ಹ್ಞೂ
ಈ ಶಕ್ತಿ ಇರೋದ್ರಿಂದ ಯಾವುದೇ ಸ ಕೆಟ್ಟ ಶಕ್ತಿನೂ ನಮ್ಮ ಹತ್ರ ಬರಲ್ಲ.
ಹ್ಞೂ
ಆ ಕೆಟ್ಟ ಶಕ್ತಿಗೂ ಫೀಲಿಂಗ್ ಬರುತ್ತೆ, ಪಾಪು ಇದೆ ನಮ್ಮ ಹತ್ರ ಅಂತ.
ಹ್ಞೂ <laughs> ಹ್ಞೂ
ಆ ಥರ ಈ ಮಕ್ಳು ಮಕ್ಕಳು ನೋಡಿದ್ರೆ ಯಾಂತನೂ ಏನು ಮಾಡ್ಬಿಡ್ತಾನೆ ಹೇಳಿ, ಇಷ್ಟಪಡ್ತಾರೆ.
ಹೌದು, ಇಷ್ಟಪಡ್ತಾರೆ,
ಅದು ಅವ್ರಿಗೆ ಬ ಒಳ್ಳೆ ಭಾವನೆ ಬಂದ್ಬಿಡ್ತದೆ, ಹಾಂ, ಅಟ್ರಾಕ್ಷನ್ ಆಗ್ತದೆ.
ಹ್ಞೂ, ಅಟ್ರಾಕ್ಷನ್ ಆ ಥರ.
ಅದೇ ಥರನೇ ಇದು kutti chaatan ಅಂತ.
ಹ್ಞೂ ಹ್ಞೂ
ಇದರಲ್ಲಿ ಈ ಥರ ಒಂದು ಮಾಡ್ತೀವಿ, ಈ ಥರ ಕುಂಭದಲ್ಲೂ ಮಾಡ್ತೀವಿ. ಇದರಲ್ಲಿ ಅಮ್ನೋರ್ ಶಕ್ತಿ ಇರುತ್ತೆ.
ಹ್ಞೂ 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 ಹ್ಞೂ
ಇಲ್ಲಿ ಅಮ್ನೋರ್ ಶಕ್ತಿ ಇದರಿಂದ ಆಚೆ ಬರುತ್ತೆ. ಇಲ್ಲಿ ಒಂದು ಹೋಲ್ ಇದೆ, ಅದರಿಂದ ಆಚೆ ಬರುತ್ತೆ.
ಓಕೆ, ಓಲಿದೆ ಅಲ್ಲಿ.
ಇದು ಅಮ್ನೋರ್ ಶಕ್ತಿ.
ಹ್ಞೂ
ಯಾವ ಶಕ್ತಿ ಬೇಕಾದ್ರೂ ಕೇಳಿದ್ರೆ ಅದಕ್ಕೆ ತುಂಬಿ ಕೊಡ್ತೀವಿ. ಇದರೊಳಗೆ ಬೇರೆ ಇನ್ನೊಂದಿದೆ ಐಟಮು, ಇದು ಕಳಸ.
ಹ್ಞೂ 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 ಕೆಳಗೆ ಮಡಕೆ ಮೇಲೆ ತೆಂಗಿನಕಾಯಿದು ಇದು.
ಮನೇಲಿ ಮಾಡೋವಂಥ ಬೇರೆ ಕಳಸ, ಹಾಂ, ಇದು ನಾವು ಮಾಡೋವಂಥ ಕೆಲಸ.
ಹಾಂ ಹ್ಞೂ
ಇದು ಎಲ್ಲಿವರೆಗೂ ಇರ್ತದೆ ಅಲ್ಲಿ ತುಂಬ್ದಂಗೆ ಇರ್ತದೆ ಎನರ್ಜಿ ಫುಲ್ಲು. ಒಂದು ನೂರು ಮೀಟ್ರ್ ಕವರ್ ಮಾಡುತ್ತೆ, ಮೀಟ್ರು
ಸೊ ಫುಲ್ ಅದರದ್ದೊಂದು ಪಾಸಿಟಿವ್ ವೈಬ್ರೇಷನ್, ವೈಬ್ಸು ಮೂಮೆಂಟ್ ಇರ್ತದೆ ಯಾವಾಗೂ ಪಾಸಿಟಿವ್ನೆಸ್.
ಪಾಸಿಟಿವ್ ಎನರ್ಜಿ ನೂರು ಮೀಟ್ರ್ ಕವರ್ ಮಾಡುತ್ತೆ. ಹೌದು. ಹ್ಞೂ ಇದರಲ್ಲಿ ನೀವು ಹೆಂಗೆ ತುಂಬಿಸ್ಕೊಂತೀರ ಹಂಗೆ. ಇದರಲ್ಲಿ ಚಿಕ್ಕದು ಇದೆ, ದೊಡ್ಡದು ಇದೆ, ಹೈ ಪವರು ಇದೆ, ಚಿಕ್ಕದು ಇದೆ.
ಹ್ಞೂ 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 ಸೂಪರ್.
ದೇವಸ್ಥಾನಗಳನ್ನು ತುಂಬ ಜನ ಮಾಡ್ಸ್ಕೊಂಡು ಹೋಗಿದ್ದಾರೆ ನಮ್ಮ ಹತ್ರ.
ಈ ಥರದ್ದ.
ಹಾಂ, ಶಕ್ತಿ ಇಲ್ಲ ಅಂತ ಇದನ್ನು ಸಪೋರ್ಟ್ ಮಾಡುತ್ತೆ ಅದಕ್ಕೆ.
ಹ್ಞೂ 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 ಸೊ ಇವೆರಡೂ ಇದ್ದರೆ ಒಂದಕ್ಕೊಂದು ಪ್ಲಸ್ಸು.
ಯಾವ ಶಕ್ತಿ ಅಂತ ನೋಡ್ಕೊಂಡು, ಹಾಂ, ಯಾವ ಶಕ್ತಿ ಅಂತ ನೋಡ್ಕೊಂಡು ಅದ್ರ ಶಕ್ತಿ ತಕ್ಕನಾಗೆ ಅದನ್ನು ತುಂಬಿಸ್ಕೊಡ್ಬೇಕು ನಾವು.
ಹ್ಞೂ ಹ್ಞೂ ಸೊ ಅವ್ರಿಗೇನೆಲ್ಲ ರಿಕ್ವೈರ್ಮೆಂಟ್ ಇದೆ, ಅವ್ರಿಗೇನು ಅವಶ್ಯಕತೆ ಅವಶ್ಯಕತೆ ಇದೆ, ಇಂಥದ್ದು ಆಗ್ಬೇಕು ನಮಗೆ ಅಂತ, ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಒಂದಷ್ಟು ಲೋಡ್ ಮಾಡ್ತೀರ.
ಹಾಂ ಹಾಂ ಇದನ್ನ ಏನಾರು ಯೂಸ್ ಮಾಡ್ಕೊಂಡು ಕೆಟ್ಟದ್ದೇನಾರು ಮಾಡೋಕ್ಕೋಯ್ತು ಅಂದ್ರೆ ಅವ್ರಿಗೆ ಉಲ್ಟಾ ಹೊಡಿತದೆ ಇದು.
ಸೊ ಒಳ್ಳೆಯದೇ ಮಾಡಬೇಕು.
ಹೌದು, ಒಳ್ಳೇದೇ.
ಹ್ಞೂ ಹ್ಞೂ
ಅವ್ರು ಎಷ್ಟು ಒಳ್ಳೇದು ಮಾಡೋಕ್ಕಾಗುತ್ತೆ ಅಷ್ಟು ಮಾಡ್ಕೊಂಡು ನಿಮ್ಮ ನ್ಯಾಯಬದ್ಧವಾಗಿ ಏನು ದುಡಿಬೇಕು ದುಡ್ಕೊಳ್ಳಿ.
ಹ್ಞೂ ಹ್ಞೂ
ಅಧರ್ಮದಿಂದ ಶಕ್ತಿ ಐತೆ ಅಂದ್ಬಿಟ್ಟು ಕೊಟ್ಟಿದ್ದೀವಿ ಅಂದ್ಬಿಟ್ಟು ಪ್ರಯೋಗ ಮಾಡ್ಕೊಳಕ್ಕೆ ಹೋದರೆ ಇದು ರಿವರ್ಸ್ ಹೊಡಿತದೆ ಒಂದೊಂದು ಟೈಮಲ್ಲಿ.
ಹ್ಞೂ ಓಕೆ, ಇದು ಸೊ ಇವಾಗ ಇದನ್ನು ಮಾಡ್ಕೊಳ್ಳೋದ್ರಿಂದ ಮೇಯ್ನಾಗಿ ಯಾವೆಲ್ಲ ವಿಚಾರಗಳಲ್ಲಿ ಪ್ಲಸ್ ಆಗುತ್ತೆ ತಿಳಿಸಿ.
ಎದ್ಬಾವಂತ ತದ್ಬ ಈ ಥರ ಅಂದರೆ ನಾವೇನು ಕೊಡ್ತೀವಿ ಅದು ವಾಪಸ್ ಕೊಡುತ್ತೆ ನಮಗೆ. ಹ್ಞೂ ಹ್ಞೂ
ಸೊ ಇದರಿಂದ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಯಾವೆಲ್ಲ ಎಫೆಕ್ಟ್ಗಳು ಆಗ್ತವೆ ತಿಳಿಸ್ಬಿಡಿ.
ಇದು ಪಾಸಿಟಿವ್ ಆಗಿ ನೀವು ಯಾವ ವ್ಯವಹಾರಗಳು ಮಾಡ್ತೀರಾ ನ್ಯಾಯಬದ್ಧವಾಗಿ, ಬಿಸ್ನೆಸ್ ಆಕರ್ಷಣೆ ಬೇಕಾ, ಜನಗಳು ಬರಬೇಕಾ, ಅದು ಆ ಥರ ಕ್ರಿಯೇಟ್ ಆಗುತ್ತೆ ಅಲ್ಲಿ ಆ ಜಾಗದಲ್ಲಿ.
ಹ್ಞೂ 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 ಹ್ಞೂ
ಇದನ್ನು ಉಪಯೋಗಿಸ್ಕೊಂಡು ಬೇರೆಯವ್ರ ಹತ್ರ ದುಡ್ಡು ಕೊಡ್ತೀವಿ ಅಂತ ಸಾಲ ಇಸ್ಕೊಳೋದು, ಅವ್ರ ಹತ್ರ ದುಡ್ಡನ್ನ ಒತ್ಲಿ ಮಾಡಿಬಿಟ್ಟು ಕೊಡ್ದಂಗಿರೋದು, ಆ ಥರ ಏನಾದ್ರು ಮಾಡಿದ್ರೆ ಇದು ನಿಮ್ಗೇನು ನೀವು ಆ ಕಡೆ ತಂದಿರ್ತೀರಾ ಅದಕ್ಕೆ ಒನ್ ಟು ಡಬಲ್ ಖರ್ಚಾಗಿರ್ತದೆ ನಿಮ್ಮ ಕಡೆ ಬೇರೆ ಥರ.
ಹ್ಞೂ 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 ಹ್ಞೂ
ಅದಕ್ಕೆ ಉಪಯೋಗಿಸ್ಕೊಂಬೇಡಿ, ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ.
ಸೊ ಇದನ್ನು ಮಾಡ್ಕೊಂಡವರು ಏನೇ ಇವು ಯಾವ ಥರ ಅವರು ಒಂದು ವಾತಾವರಣ, ಅವರು ಒಂದು ಪೂಜೆ ಪುನಸ್ಕಾರನೋ ಯಾವ ಥರ ಇದನ್ನು ಮೇಂಟೈನ್ ಮಾಡಬೇಕು?
ಪೂಜೆ ಪುನಸ್ಕಾರ ಮಾಡೋಂಗಿದ್ರೆ ಅದೇ ಥರ ಕ್ರಿಯೇಟ್ ಮಾಡಿಕೊಡ್ತೀನಿ.
ಹ್ಞೂ
ನಾನು ಪೂಜೆ ಮಾಡಬೇಕು ಅಂದರೆ ಅದೇ ಥರ ಕ್ರಿಯೇಟ್ ಮಾಡ್ಕೊಂಡು, ನಾನು ಏನು ಮಾಡೋಕ್ಕಾಗಲ್ಲ ಅಂದರೂ ಸುಮ್ಮನೆ ತಗೊಂಡೋಗಿ ಇಟ್ಕೊಂಡ್ರು ಅವ್ರ ಪ್ರಭಾವಳಿಗೆ ಬಿಟ್ಬಿಡ್ತೀವಿ ಎನರ್ಜಿ.
ಹ್ಞೂ ಹ್ಞೂ ಹ್ಞೂ
ಅವ್ರೇನು ಮಾಡ್ತಾರೆ ಅದೇ ಥರ ನಾವು ಕೊಟ್ಟಿರೋದು ಒಂದು ಪಾಪನ ಅವ್ರು ಹೆಂಗೆ ಬೆಳೆಸ್ಕೊಂಡೋಗ್ತಾರೆ, ಹೆಂಗೆ ಬುದ್ಧಿ ಕಲ್ಸ್ಕೊಂಡೋಗ್ತಾರೆ ಹಂಗೆ ಅವ್ರೇನು ಅಂದ್ಕೊಂತಿರ್ತಾರೆ.
ಹ್ಞೂ ಹ್ಞೂ
ಇಚ್ಛಾಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಇವು ಅಭಿವೃದ್ಧಿ ಆಗುತ್ತೆ ಇದರಿಂದ.
ಹ್ಞೂ ಹ್ಞೂ ಸೊ ಇದು ಆಕರ್ಷಣೆ ಮಾಡಿಕೊಡುತ್ತೆ.
ಇದು ಆಕರ್ಷಣೆ ಮಾಡುತ್ತೆ ದುಡ್ಡಿಂದ ಪ್ರತಿಯೊಂದು ಎಲ್ಲ ಥರನೂ ಅಂದ್ಕೊಳ್ಳಿ, ಪ್ರತಿಯೊಂದನ್ನೂ ಮಾಡುತ್ತೆ ಇದು ಕೆಲಸ.
ಅಂದರೆ ಹ್ಞೂ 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 ಸೊ ಇದು ಹ್ಞೂ
daivashakti ಬೇಕಂದ್ರೂ ಮಾಡುತ್ತೆ ಅದು. daivashakti ಎಲ್ಲಿದೆ ಅಂತಲೂ ಕರ್ಕೊಂಡೋಗಿ ತೋರಿಸುತ್ತೆ ಅವ್ರಿಗೆ ಸ್ವಪ್ನದಲ್ಲಿ.
ಹ್ಞೂ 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 ಸೂಪರ್.
ಆ ಇವಾಗ ನಾವು ಇದರೊಳಗೆ ತುಂಬಿರೋದು ಅದೇ ಥರನೇ, ಆ ಶಕ್ತಿನೇ ತೋರಿಸಿರೋದು.
ಹ್ಞೂ
ಒಂದು ಜಾಗದಲ್ಲಿ ಇರ್ತವೆ, ಅಲ್ಲಲ್ಲೇ ಪ್ರಕೃತಿಲಿ ಚಿಕ್ಕ ಚಿಕ್ಕದಾಗಿರ್ತವೆ.
ಹ್ಞೂ ಹ್ಞೂ
ಆ ವಸ್ತುನ ನಾವು ಎತ್ಕೊಂಬಂದ್ರೆ ಸಾಕು, ಅದ್ರಲ್ಲಿ ಶಕ್ತಿ ಇರುತ್ತೆ.
ಹ್ಞೂ ಸೊ ಇದು kutti chaatan ಹೇಳಿದ್ರಲ್ಲ, ಇದನ್ನು ನೀವು ಹೆಂಗೆ ಕ್ರಿಯೇಟ್ ಮಾಡ್ಕೊಡ್ತೀರಾ, ಇಲ್ಲ ಹೆಂಗೆ ನೀವು ಮಾಡಿ ಇದನ್ನು ಕೊಡೋದು?
ಅವ್ರದ್ದು ಎಸ್ ಹೆಸರು ಜಾತಕ ಮತ್ತು ಕೊಟ್ಟಿರ್ತಾರಲ್ಲ, ಆ ಯಂತ್ರ ಬರೆದು ಇದರಲ್ಲಿ ತುಂಬಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವ್ರ ಸುತ್ತ ಮಂತ್ರ ಶಕ್ತಿ ಇರುತ್ತೆ.
ಓಕೆ. ಹ್ಞೂ
ಆ ಸುತ್ತ ಇದ್ದಾಗ ಇದ್ರೊಳಗೆ ಏನು ಬೇಕು ಐಟಮ್ ಎಲ್ಲ ನಮಗೇನು ಸಿದ್ಧಿಯಾಗಿದೆ ಅದು ಐಟಮ್ ತುಂಬಿ ಒಂದೊಂದು ನೂಲುಗೂ ಒಂದೊಂದು ಮಂತ್ರ ಹೇಳಿರ್ತೀವಿ ನಾವು.
ಹ್ಞೂ ಹ್ಞೂ
ನೂರ ಎಂಟು ರೌಂಡ್ ಇದೆ ಇದು.
ಹ್ಞೂ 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 ಸೊ ನೀವು ಯಾರೋ ಒಬ್ರಿಗೆ ಮಾಡಿಕೊಡ್ತೀರಾ.
ಹ್ಞೂ
ಸೊ ಅಲ್ಲಿಂದ ಬಂದು ಬೇರೆ ಇನ್ಯಾರಾದರೂ ತೊಗೊಂಡೋಗಿ ಅವ್ರು ಅದನ್ನು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ರೆ
ವರ್ಕ್ ಆಗಲ್ಲ. ಯಾರಿಗೆ ಮಾಡಿಕೊಟ್ಟಿದ್ವಿ ಅವ್ರು ಎಷ್ಟೇ ಪೂಜೆ ಮಾಡಿ ಇವ್ರಿಗೆ ಎನರ್ಜಿ ಬರ್ತಾ ಇರ್ತದೆ, ಇವ್ರಿಗೆ ಬರುತ್ತೆ.
ಯಾರೇ ಮಾಡಿದ್ರು ಇವ್ರಿಗೆ ಬರುತ್ತೆ.
ಯಾರ ಹೆಸ್ರಲ್ಲಿ ಮಾಡಿರ್ತೀವಿ ಅವ್ರಿಗೆ ಬರುತ್ತೆ ಅದು.
ಬಟ್ ಇವರೇ ಮಾಡೋದು ಒಳ್ಳೆಯದು.
ಹಾಂ,
ತೊಗೊಂಡೋಗಿ ಯಾರನ್ನ ಇದನ್ನು ನಾವು ಮಾಡ್ಕೊಳ್ಳೋಣ ಅಂತ ಹೋದರೆ ಅದು ಈ ಅವ್ರಿಗೆ ಸಪೋರ್ಟ್ ಆಗಲ್ಲ, ಇವ್ರಿಗೆ ಸಪೋರ್ಟ್ ಆಗೋದು.
ಅದು ವರ್ಕೌಟ್ ಆಗಲ್ಲ ಇವ್ರಿಗೆ. ಅವ್ರು ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದ್ರು ಅಲ್ಲಿರುವಂಥ ಎನರ್ಜಿ ಇವ್ರಿಗೆ ತುಂಬ್ತಾ ಇರ್ತೈತಿ.
ಸೊ ಅಲ್ಲಿ ಹೆಸರುಗಳು ಯಾರು ಇದೆ ಅವ್ರಿಗೆ ಮಾತ್ರ ಅದು ಹೆಲ್ಪ್ ಆಗುತ್ತೆ.
ಹೌದು, ಹೆಸರು ಜಾತಕ ಏನು ನಕ್ಷತ್ರ ಏನು ಗೋತ್ರ ಏನು ಇರ್ತದಲ್ಲ, ಅದೇ ಮನೆಗೆ ಅದೇ ವ್ಯಕ್ತಿಗೆ ಹೋಗ್ತಾ ಇರ್ತದೆ.
ಹ್ಞೂ ಹ್ಞೂ ಸೂಪರ್, ಚೆನ್ನಾಗೈತೆ ಇದು kutti chaatan.
ಹ್ಞೂ kutti chaatan ಇದು, ಕುಟ್ಟಿ ಇದಲ್ಲ, ಅದು ಸೈತಾನಲ್ಲ ಇದು.
ಹ್ಞೂ ಸೈತಾನ್. ಓಕೆ.
ಯಾರು ಹೆದ್ರಿಕೊಂಬೇಕಾರದು, ಇದು ಪಾಪು ಥರ ಇದು ಸಪೋರ್ಟ್ ಮಾಡುತ್ತೆ ಚೆನ್ನಾಗಿ ನಮಗೆ.
ಹ್ಞೂ ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ಪಾಸಿಟಿವ್ ಶಕ್ತಿ. ಸೊ
ಇದು ಕೇರಳದ ಎಲ್ಲ ವಿದ್ಯೆ ಇವೆಲ್ಲ ಕೇರಳದ
ಹ್ಞೂ ಕೇರಳದ್ದೇನಾ? ಹ್ಞೂ ಸೊ ಇದನ್ನು ಯಾಕಂದರೆ ಕೆಲವೊಂದಷ್ಟು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಅಲ್ಲಿ ಸರಿಯಾದ ಬಿಸ್ನೆಸ್ ಆಗ್ತಾ ಇಲ್ಲ, ಆಕರ್ಷಣೆ ಇಲ್ಲ, ಇಲ್ಲಿ ನನಗೆ ಏನೋ ಒಂದು ಶಕ್ತಿ ಬೇಕು, ನನ್ನ ಬಿಸ್ನೆಸ್ ಬೆಳಿಬೇಕು ಅನ್ನೋರಿಗೆ ಕೆಲವ್ರಿಗೆ naveen ಮಾಡಿಕೊಟ್ಟಿದ್ದಾರೆ. ಸೊ ಅವ್ರಿಗೆ ಅದು ಒಳ್ಳೇದಾಗೈತೆ. ಹಾಗಾಗಿ ಅದು ವಸ್ತುನ ತಂದು ತೋರಿಸಿದ್ದಾರೆ ಮತ್ತು ಅದನ್ನು ಯಾವ ರೀತಿ ಮಾಡ್ಕೊಳ್ಳೋದು, ಯಾವ ರೀತಿ ಅದನ್ನು ಮೇಂಟೈನ್ ಮಾಡೋದು ಅದ್ರ ಬಗ್ಗೆ ಮಾತಾಡೋರೆ. ನೆಕ್ಸ್ಟ್ ಇನ್ನು ಅವರು ಇದೇ ಥರದ್ದು ಬೇರೆ ಬೇರೆ ಒಂದು ಸ್ವಲ್ಪ ಮೂಲಿಕೆಗಳು, ಬೇರೆ ವಸ್ತುಗಳಿದ್ದಾವೆ.
ಪಾದರಸ ಬಗ್ಗೆ.
ಸೊ ಅವುಗಳ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡಿಸ್ತೀನಿ ಅವರನ್ನು. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.